ಜನಾಭಿಪ್ರಾಯದ ಮೆಸೇಜ್ನಲ್ಲಿ ರವೀಂದ್ರ ನಾಯ್ಕರ ಹವಾ. ಮುಂಬರುವ ಲೋಕಸಭಾ ಚುನಾವಣೆಯ ಅಭ್ಯರ್ಥಿ ಆಯ್ಕೆಯ ಪೂರ್ವ ತಯಾರಿ ಅಂಗವಾಗಿ ಕಾಂಗ್ರೆಸ್ ಪಕ್ಷದಿಂದ ಹಮ್ಮಿಕೊಂಡ ಮೆಸೇಜ್ ಅಭಿಯಾನದಲ್ಲಿ ಕ್ಷೇತ್ರಾದ್ಯಂತ ಉತ್ತಮ ಪ್ರಕ್ರಿಯೆ ಹೊರಹೊಮ್ಮಿದ್ದು, ಜನಾಭಿಪ್ರಾಯದ ಕ್ರೋಢೀಕೃತ ಮೆಸೇಜ್ನಲ್ಲಿ ರವೀಂದ್ರ ನಾಯ್ಕರ ಹವಾ ಹೆಚ್ಚುತ್ತಿರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಡಿಸೆಂಬರ್ 25ರಂದು ಶಿರಸಿಯಲ್ಲಿ ಜರುಗಿದ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಸಭೆಯಲ್ಲಿ ಅಭ್ಯರ್ಥಿಗಳ ಆಯ್ಕೆಗೆ ಮುಕ್ತ ಅಭಿಪ್ರಾಯ ಸಂಗ್ರಹಿಸಲಾಗುವುದು ಹಾಗೂ ತಮ್ಮ ಅಭಿಪ್ರಾಯವನ್ನು ಮೆಸೇಜ್ ಮೂಲಕ ದಿನಾಂಕ 29ರ ರಾತ್ರಿ 7 ಗಂಟೆಗೆ ಅವಧಿ ನಿಗದಿಗೊಳಿಸಿ ಕೆನರಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಉಸ್ತುವಾರಿ ಕಾನೂನು ಸಚಿವ ಎಚ್ಕೆ ಪಾಟೀಲ್ ಪ್ರಕಟಿಸಿದರು. ಅಭ್ಯರ್ಥಿ ಆಯ್ಕೆಗೆ ಸಂಬಂಧಿಸಿ ಕ್ಷೇತ್ರದ ಕಾಂಗ್ರೆಸ್ ಧುರೀಣರು, ಕಾರ್ಯಕರ್ತರು, ಪದಾಧಿಕಾರಿಗಳು, ವಿವಿಧ ಸಂಘಟನೆಯ ಪ್ರಮುಖರು, ಸಾಹಿತ್ಯ ಆಸಕ್ತರು ಮತ್ತು ವಿವಿಧ ಹೋರಾಟದ ಪ್ರಮುಖರು ಮೆಸೇಜ್ ಅಭಿಯಾನದಲ್ಲಿ ಪಾಲ್ಗೊಂಡಿರುವುದು ತಿಳಿದುಬಂದಿದೆ. ಆಕಾಂಕ್ಷಿಗಳು ತಮ್ಮ ಕಾರ್ಯಕರ್ತರಿಂದ ಮೆಸೇಜ್ ಕಳುಹಿಸಲು ಒತ್ತು ನೀಡಿದರೆ, ಇನ್ನು ಕೆಲವು ಆಕಾಂಕ್ಷಿಗಳು ಸಾಮಾಜಿಕ, ರಾಜಕೀಯ ಚಟುವಟಿಕೆಗಳ ಆಧಾರ ಅವಲಂಬಿಸಿ ಮೆಸೇಜ್ ಕಳುಹಿಸುವುದು ಕಂಡುಬಂದಿದೆ. ಕೆಲವು 3-4 ದಶಕಗಳಿಂದ ಸಾಮಾಜಿಕ, ರಾಜಕೀಯ ವಿವಿಧ ಹೋರಾಟಗಳ ಮೂಲಕ ಗುರುತಿಸಿಕೊಂಡಿರುವ ಹಿರಿಯ ನ್ಯಾಯವಾದಿ ರವೀಂದ್ರ ನಾಯ್ಕರ ಕ್ಷೇತ್ರಾದ್ಯಂತ ಅಪಾರ ಸಂಖ್ಯೆಯಲ್ಲಿ ಇನ್ನುಳಿದ ಆಕಾಂಕ್ಷಿಗಳಿಗಿಂತ ಹೆಚ್ಚಿನ ಅಂತರ ಕಾಯ್ದುಕೊಂಡಿದ್ದಾರೆ ಎಂಬುದು ಬಲ್ಲ ಮೂಲಗಳಿಂದ ತಿಳಿದುಬಂದಿದೆ. ಇತ್ತೀಚಿನ ಕೆನರಾ ಲೋಕಸಭಾ ಚುನಾವಣೆಯ ಫಲಿತಾಂಶದಲ್ಲಿ ಕಾಂಗ್ರೆಸ್ ಪಕ್ಷ ಹಿಡಿತ ತಪ್ಪಿಸಿಕೊಂಡಿರುವ ಹಿನ್ನೆಲೆಯಲ್ಲಿ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಉಸ್ತುವಾರಿ ಎಚ್ಕೆ ಪಾಟೀಲ್ ಅವರು ಅಭ್ಯರ್ಥಿಯ ಆಯ್ಕೆಯಲ್ಲಿ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿದ್ದು, ಜಿಲ್ಲೆಯ ಜನಪ್ರಿಯ ನಾಯಕರನ್ನು ಕಾಂಗ್ರೆಸ್ ಪಕ್ಷ ಕಣಕ್ಕಿಳಿಸುವುದೆಂಬ ನಂಬಿಕೆ ಮತ್ತು ವಿಶ್ವಾಸ ಜಿಲ್ಲೆಯ ಜನರದ್ದಾಗಿದೆ.
ನಮ್ಮ 24ನೇ ವರ್ಷದ ಚುನಾವಣೆಯಲ್ಲಿ MP 5 ಅವಧಿ ಆಯಿತು. ನಮಗೆ ಕಾರವಾರ ಜಿಲ್ಲೆಗೆ ನಮ್ಮ MP ಅವರಿಲ್ಲ. ಈ ಸರ್ತಿ ಒಂದು ಅವಕಾಶ ಇದೆ. ಯಾಕಂದರೆ ಯಾರು ಮಾಡಬೇಕಂದ್ರೆ ಅದು ಕಾರ್ಯಕರ್ತರು ಮತ್ತು ಮತದಾರರು ಅದು ಆಯ್ಕೆ ಮಾಡಬೇಕಾಗ್ತೈತಿ. ಆಗಿದ್ರೆ ಮಾತ್ರ ನಮ್ಮ MP ಇಲ್ಲಿ ಕಾಂಗ್ರೆಸ್ಸಿನ MP ಆರಿಸಲಿಕ್ಕೆ ಅವಕಾಶ ಇದೆ. ನಮ್ಮ HK ಪಾಟೀಲರು ಎಲ್ಲ ಲೀಡರ್ಸ್ ಸೇರಿಕೊಂಡು ಈ ಮೊಬೈಲ್ ಆ್ಯಪ್ ಪ್ರಕಾರ ಏನು ಕೇಳಿದ್ದಾರೆ ಎಲ್ಲ ಅಭಿಪ್ರಾಯವನ್ನು, ಇದು ಒಳ್ಳೆಯದು, ಒಳ್ಳೆಯ ಅಭಿಪ್ರಾಯ ಇದೆ. ನಿರ್ಣಯನು ನಿಶ್ಚಿತವಾಗಿ ಒಳ್ಳೆಯ ನಿರ್ಧಾರ ಬರ್ತೈತೆ ಅಂತ ಅಲ್ಲಿ ನಾನು ತಿಳ್ಕೊಂಡಿದ್ದೆ.
40 ವರ್ಷದ ಹಿಂದೆ ವಿದ್ಯಾರ್ಥಿ ಚಳುವಳಿಯಿಂದ ಹೋರಾಟ ಆರಂಭಿಸಿ ಡಾಕ್ಟರ್ ರಾಜ್ಕುಮಾರ್ ಚಳುವಳಿಗೂ ಧುಮುಕಿದರು. ಸಾರಾಯಿ ವಿರೋಧ ಹೋರಾಟ ದಶಕಗಳ ಕಾಲ ನಡೆಸಿ ಅದನ್ನು ಸರ್ಕಾರ ನಿಲ್ಲಿಸುವ ತನಕ ಬಿಡಲಿಲ್ಲ. ಈ ಹೋರಾಟದಲ್ಲಿ ಜನರಿಗಾಗಿ ಗುತ್ತಿಗೆದಾರರಿಂದ ಹಲ್ಲೆಗೊಳಗಾದರು. ಪೊಲೀಸರಿಂದಲೂ ದೌರ್ಜನ್ಯ ಅನುಭವಿಸಿದರು. ತಮ್ಮ ಸಹಿತ 40 ಜನರ ಮೇಲೆ ಕೇಸ್ ಬಿದ್ದಾಗ ಇವರೇ ವಾದಿಸಿ ಗೆದ್ದರು. ನಿರಂತರ ಬಡವರ ತೊಂದರೆಯಲ್ಲಿರುವ ಜನರ ಧ್ವನಿಯಾಗುವ ಇವರಿಗೆ ಎಂಪಿ ಅವಕಾಶ ಸಿಕ್ಕರೆ ಜಿಲ್ಲೆಯ ಹತ್ತಾರು ಜ್ವಲಂತ ಸಮಸ್ಯೆಗೆ ತಾರ್ಕಿಕ ಪರಿಹಾರ ಸಿಗುವುದು ನಿಶ್ಚಿತ.
ಈ ವರ್ಷ ಬರ್ತಕ್ಕಂಥ ಲೋಕಸಭಾ ಚುನಾವಣೆಗೆ ಒಂದು ನಮ್ಮ ಜಿಲ್ಲೆಗೆ ಸಚಿವರಾದ ಸನ್ಮಾನ್ಯ HK Patil ಅವರು ನಮ್ಮ ಹೈಕಮಾಂಡ್ ಇಲ್ಲಿ ಉಸ್ತುವಾರಿಯನ್ನಾಗಿ ಹಾಕಿದ್ದಾರೆ. ಅವರು ಪ್ರತಿ ವರ್ಷದಂತೆ ಈ ವರ್ಷ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತಾ ಇಲ್ಲ. ಈ ಸಲ ನವೀನ ಮಾದರಿಯಲ್ಲಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡೋಣ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಅವರ ಒಂದು ಮೊಬೈಲಿಗೆ ಇಲ್ಲಿಯ ಕಾರ್ಯಕರ್ತರಿಂದ ವಾಟ್ಸಪ್ ಮೂಲಕ ನಿಮ್ಮ ಅಭ್ಯರ್ಥಿ ಯಾರು ಅನ್ನುವಂಥದ್ದನ್ನು ಅಭಿಪ್ರಾಯ ಹೇಳಲಿಕ್ಕೆ ನಮಗೊಂದು ಅವಕಾಶ ಕೊಟ್ಟಿದ್ದಾರೆ. ಆ ಒಂದು ಅವಕಾಶಕ್ಕೆ ನಾವು ನಮ್ಮ ಇಲ್ಲಿಯ ಒಳ್ಳೆಯ ಅಭ್ಯರ್ಥಿಯನ್ನು ನಾವು ವಾಟ್ಸಪ್ ಮೂಲಕ ಅವರಿಗೆ ಸೆಂಡ್ ಮಾಡಿದ್ದೀವಿ. ಇದೊಂದು ಒಳ್ಳೆಯ ವಿಚಾರ. ಮತ್ತು ಕಾರ್ಯಕರ್ತರಿಗೆ ಅಭ್ಯರ್ಥಿಯನ್ನು ಆಯ್ಕೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೂ ಮತ್ತು ಇವರಿಗೂ ಒಳ್ಳೆಯ ವಿಚಾರ ಅಂತೇಳಿ ಹೇಳಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಜನಾಭಿಪ್ರಾಯದ ಮೆಸೇಜ್ನಲ್ಲಿ ರವೀಂದ್ರ ನಾಯ್ಕರ ಹವಾ.